ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕಾಗೆ ನಿಮಗೆ ಮೊದಲೇ ತಿಳಿಸುತ್ತೆ ಮುಂದೆ ನಡೆಯುವ ಘಟನೆಯ ಹನ್ನೊಂದು ಸಂಕೇತಗಳು ಎನ್ನುವ ರಹಸ್ಯಮಯ ವಿಷಯವನ್ನು ತಿಳಿಯುವುದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ. ನಾವು ಹಾಕುವ ಎಲ್ಲ ವಿಡಿಯೋವನ್ನು ನೀವು ಮೊದಲು ನೋಡಬಹುದು. ಹಿಂದೂ ಸಂಪ್ರದಾಯದ ಗ್ರಂಥ ಪುರಾಣದ ಪ್ರಕಾರ ಕಾಗೆಗೆ ವಿಶೇಷ ಸ್ಥಾನಮಾನ ನೀಡಲಾಗಿದೆ. ಶನಿ ಪುರಾಣ ಗ್ರಂಥ ಪುರಾಣದ ಪ್ರಕಾರ ಕಾಗೆ ಶನಿದೇವನ ವಾಹನವಾಗಿದೆ. ಶಕುನಶಾಸ್ತ್ರ ಹಾಗೂ ಪೂರ್ವಿಕರ ಪ್ರಕಾರ ಮನುಷ್ಯನಿಗೂ ಹಾಗೂ ಕಾಗೆಗೂ ಅವಿನಾಭಾವ ನಂಟು ಇದೆ ಎನ್ನುತ್ತೆ ಜ್ಯೋತಿಷ್ಯ ಶಾಸ್ತ್ರ. ಒಂದೊಂದು ಪಕ್ಷಿಯು ಒಂದೊಂದು ವಿಶಿಷ್ಟ ಧ್ವನಿಯನ್ನು ಹೊಂದಿರುತ್ತೆ. ಅದರಲ್ಲಿ ಕಾಗೆಯ ಧ್ವನಿ ಕರ್ಕಶ ಧ್ವನಿಯಾಗಿದೆ. ಕಾಗೆಯನ್ನು ಸಾಮಾನ್ಯವಾಗಿ ಎಲ್ಲರೂ ನೋಡೇ ಇರ್ತೀರ ಹಾಗೂ ಕಾಗೆಯ ಧ್ವನಿಯನ್ನು ಕೇಳಿಯೇ ಇರ್ತೀರ. ಅಂತಹ ಸಂದರ್ಭದಲ್ಲಿ ಕಾಗೆಗಳು ನಿಮಗೆ ಕೆಲವು ಸೂಚನೆ ಸಂಕೇತಗಳನ್ನು ಕೊಡ್ತಾನೆ ಇರುತ್ತೆ, ಅದು ನಮಗೆ ತಿಳಿಯುವುದಿಲ್ಲ. ಹಾಗಿದ್ದರೆ ಬನ್ನಿ, ಕಾಗೆ ನಿಮಗೆ ತಿಳಿಸುವ ಕುತೂಹಲಕಾರಿ ಮಾಹಿತಿಯನ್ನು ನೋಡೋಣ. ಮೊದಲನೇ ಸಂಕೇತ, ಕಾಗೆ ಮನೆಯ ಮುಂದೆ ಪದೇ ಪದೇ ಕೂಗುವುದು. ಇದರ ಅರ್ಥ, ಕಾಗೆ ಮನೆ ಮುಂದೆ ಪದೇ ಪದೇ ಕೂಗುತ್ತಿದ್ದರೆ ಯಾರಾದರೂ ಅತಿಥಿಗಳು ಬರುತ್ತಾರೆ ಅನ್ನೋ ನಂಬಿಕೆಯ ಸಂಕೇತವಾಗಿದೆ. ಎರಡನೇ ಸಂಕೇತ, ಮನೆಯಲ್ಲಿ ಕಾಗೆ ಕೂಗುವುದು. ಇದರ ಅರ್ಥ, ಮನೆಯಿಂದಲೇ ಕಾಗೆ ಕೂಗುತ್ತಿರುವುದನ್ನು ನೋಡಿದರೆ ಅವರು ಸಿರಿವಂತರಾಗ್ತಾರೆ, ಶುಭ ಶಕುನಗಳು ನಡೆಯುತ್ತವೆ ಎನ್ನಲಾಗುತ್ತೆ. ಮತ್ತು ಮೂರನೆಯದಾಗಿ, ಕಾಗೆ ಒಂದೇ ಸಮನೆ ಜೋರಾಗಿ ರೆಕ್ಕೆ ಬಡಿಯುವುದು. ಇದರ ಅರ್ಥ, ಕಾಗೆ ಒಂದೇ ಸಮನೆ ಜೋರಾಗಿ ರೆಕ್ಕೆ ಬಡಿಯುತ್ತಾ ಯಾವುದಾದರೂ ವ್ಯಕ್ತಿಯ ಸುತ್ತ ಸುತ್ತಿದ್ರೆ ಆತನಿಗೆ ಅಪಾಯವಾಗಲಿದೆ ಎನ್ನಲಾಗುತ್ತೆ. ಹಾಗೂ ನಾಲ್ಕನೇ ಸಂಕೇತ, ಮನೆಯಿಂದ ಹೊರಗಡೆ ಹೋಗುವಾಗ ಕಾಗೆ ಕೂಗುವುದು. ಇದರ ಅರ್ಥ, ಮನೆಯಿಂದ ಹೊರಗೆ ಹೋಗುವಾಗ ಕಾಗೆ ಕೂಗಿದರೆ ನಾವು ಹೋಗುತ್ತಿರುವ ಕೆಲಸದಲ್ಲಿ ಯಶಸ್ಸು ಉಂಟಾಗುತ್ತೆ. ಇದು ಒಂದು ಶುಭ ಸಂಕೇತ ಎನ್ನಬಹುದು. ಹಾಗೂ ಐದನೇ ಸಂಕೇತ, ಆಗ್ನೇಯ ದಿಕ್ಕಿನಿಂದ ಕಾಗೆ ಬರುವುದು. ಇದರ ಅರ್ಥ, ಆಗ್ನೇಯ ದಿಕ್ಕಿನಿಂದ ಕಾಗೆ ಬರುವುದನ್ನು ಯಾರಾದರೂ ನೋಡಿದರೆ ಅವರಿಗೆ ಧನಲಾಭವಾಗುವುದು. ಇದು ಒಂದು ಶುಭ ಸಂಕೇತವಾಗಿದೆ. ಮತ್ತು ಆರನೇದಾಗಿ, ಮನೆಯಿಂದ ಹೋಗುವಾಗ ಕಾಗೆ ಕೂಗುತ್ತಾ ಎದುರುಗಡೆ ಬರುವುದು. ಇದರ ಅರ್ಥ, ಮನೆಯಿಂದ ಹೊರಗೆ ಹೋಗುವಾಗ ಕಾಗೆ ಕೂಗುತ್ತಾ ಎದುರಿಗೆ ಬಂದರೆ ಅದನ್ನು ಅಪಶಕುನ ಅಂತ ಕೆಲವೊಮ್ಮೆ ಹೇಳಲಾಗುತ್ತೆ. ಏಳನೇ ಸಂಕೇತ, ವಾಹನಗಳ ಮೇಲೆ ಕಾಗೆ ಕೂರುವುದು. ಇದರ ಅರ್ಥ, ನಂಬಿಕೆಗಳ ಪ್ರಕಾರ ವಾಹನಗಳ ಮೇಲೆ ಅಥವಾ ಮನೆಯೊಳಗೆ ನೆತ್ತಿಗೆ ಕುಕ್ಕಿದರೆ ಅದು ಅಪಶಕುನ ಎಂದು ಭಾವಿಸಲಾಗುತ್ತೆ. ಎಂಟನೇ ಸಂಕೇತ, ಕಾಗೆ ನಿಮ್ಮ ಮೈ ಮೇಲೆ ಏನಾದರೂ ಹಾಕುವುದು. ಇದರ ಅರ್ಥ, ಕಾಗೆ ತನ್ನ ಬಾಯಲ್ಲಿ ಏನಾದರೂ ಕಚ್ಚಿಕೊಂಡು ಬಂದು ನಿಮ್ಮ ಮೈ ಮೇಲೆ ಹಾಕಿದರೆ ಅದು ಅಶುಭ ಎನ್ನಲಾಗುತ್ತೆ. ಒಂಬತ್ತನೇ ಸಂಕೇತ, ಕಾಗೆ ಒಂದೇ ಸಮನೆ ಕುಳಿತಲ್ಲೇ ಕಿರುಚುವುದು.
ಇದರ ಅರ್ಥ ಕಾಗೆ ಕುಳಿತ ಸ್ಥಳದಿಂದಲೇ ಒಂದೇ ಸಮನೆ ಕಿರುಚುತ್ತಿದ್ದರೆ ಹತ್ತಿರದ ಮನೆಯ ಯಜಮಾನ ಅಥವಾ ಅಕ್ಕಪಕ್ಕದ ಮನೆಯವರಿಗೆ ತೊಂದರೆಯಾಗುತ್ತೆ ಅನ್ನಬಹುದು. ಮತ್ತು ಹತ್ತನೇ ಸಂಕೇತ, ಕಾಗೆ ಬಾಯಿಂದ ಮಾಂಸದ ತುಂಡು ಮೈಮೇಲೆ ಬೀಳುವುದು. ಇದರ ಅರ್ಥ ಕಾಗೆ ಬಾಯಲ್ಲಿರುವ ಮಾಂಸವೇನಾದರೂ ಮೈ ಮೇಲೆ ಬಿದ್ದರೆ ಅವರಿಗೆ ಅನಾರೋಗ್ಯ ಉಂಟಾಗುತ್ತೆ ಅನ್ನಬಹುದು. ಇದು ಒಂದು ಅಪಶಕುನ. ಹಾಗೂ ಕೊನೆಯ ಸಂಕೇತ, ಕಾಗೆ ನಿಮ್ಮ ತಲೆಯನ್ನು ಮುಟ್ಟುವುದು. ಇದರ ಅರ್ಥ ಕಾಗೆಯು ತಲೆಯನ್ನು ಮುಟ್ಟಿದರೆ ಅದನ್ನು ದೋಷ ಎಂದು ಪರಿಗಣಿಸಲಾಗುತ್ತೆ. ಇದಕ್ಕೆ ಪರಿಹಾರ, ಶುಕ್ರವಾರ ಬೇಗನೆ ಎದ್ದು ಸ್ನಾನ ಮಾಡಿ ಕಂದು ಬಣ್ಣದ ಹಸುವಿಗೆ ಮುಟ್ಟಿ ಸ್ನಾನ ಮಾಡಿ ನಿಮ್ಮ ಮನೆಯ ದೇವರಿಗೆ ತುಪ್ಪದ ದೀಪ ಹಚ್ಚಿ. ನಿಮಗೆ ಕಾಗೆ ತಿಳಿಸಿಕೊಡುವ ಹನ್ನೊಂದು ಸಂಕೇತಗಳು ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಇದರಿಂದ ಅವರಿಗೆ ಉಪಯೋಗ ಆಗಬಹುದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.